ವಿದ್ಯಾಭ್ಯಾಸಗಳನ್ನು ಕೊಡಿ. ಆ ವಿದ್ಯಾಭ್ಯಾಸಕ್ಕೆ ಓದಿಸೋದು ಬೇಡ. ಪ್ರತಿಭಾ ಪುರಸ್ಕಾರದಲ್ಲಿ ಭಾಗವಹಿಸಿದಂಥ ಮಕ್ಕಳುಗಳು ನಿಮ್ಮನ್ನು ಗುರುತಿಸೋದಕ್ಕಾಗಿ ಇನ್ನೂ ಎತ್ತರಕ್ಕೆ ವಿದ್ಯಾಭ್ಯಾಸದಲ್ಲಿ ಮೇಲೆ ಬರಬೇಕು. ಹಾಗೆ ಯಾರ ಮನೆಯಲ್ಲಿ ಯಾರಾಗಿಲ್ಲ ನೋಡ್ತಾ ಇದ್ರಿ, ನಿಮ್ಮ ಮಕ್ಕಳುಗಳನ್ನು ಕೂಡ ಇದಕ್ಕಿಂತ ಹೆಚ್ಚಾಗಿ ಅಂಕಗಳನ್ನ ತೆಗೆದು ಮೇಲೆ ಬರ್ತಕ್ಕಂಥ, ಗುರಿ ಮುಟ್ತಕ್ಕಂಥ, ದೊಡ್ಡೊಳ್ಳೆ ಕೆಲಸಗಳಿಗೆ ಸಾಧನೆ ಮಾಡ್ತಕ್ಕಂಥ ದಿಕ್ಕಿನಲ್ಲಿ ನಿಮ್ಮ ಪ್ರಯತ್ನ ಇರಲಿ ಅಂತೇಳಿ ನಾನು ಮಾತು ಮುಗಿಸ್ತಾ ಇದ್ದೇನೆ. ಜೈ ಜೈ ಕರ್ನಾಟಕ.
ಗಳಿಂದ ತಂದು ಗ್ಯಾಸ್ನ ತಂದು ವಿದ್ಯಾರ್ಥಿಗಳಿಗೆ ನಾವು ಎಷ್ಟೋ ಬಾರಿ ಕೊಟ್ಟಿದ್ದೀವಿ. ಆ ಕಷ್ಟ ಅವತ್ತಿನ ದಿವಸಕ್ಕೆ ಹೋಗಿ ಹಣ ಈ ಥರ ಎಲ್ಲ ಕಷ್ಟ ಐತೆ ಅಂತ ನಾವೆಲ್ಲ ಕೇಳ್ಕೊಂಡಾಗ ಒಂದು ಐದಾರು ಸಿಲಿಂಡರ್ಗಳನ್ನು ಕೊಟ್ಟರು. ಅದು ನಮಗೆ ಹೆಚ್ಚಿಗೆನೆ, ಅದರದ್ದು ಒಂದು ದೊಡ್ಡತನ, ಅದೇನು ದೊಡ್ಡ ವಿಷಯ ಅಂತ ಹೇಳಿದ್ದು. ಅದಲ್ಲದೆ ಫಂಡನ್ನೆಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಮುಂದೆನೂ ಕೂಡ ತಾವೆಲ್ಲ ನೋಡ್ತಾ ಇದ್ದೀರಾ ಇಲ್ಲಿ, ಮುಂದೆನೂ ಫಂಡ್ ಬೇಕಾಗಿದೆ, ಅದನ್ನು ಕೂಡ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ತಾರೆ. ಅದು ಭಾಳ ಒಂದು ಇದು ಅನ್ಯತಾ ಭಾವಿಸಬಾರ್ದು. ತಾವು ಬರ್ತಾ ಇದ್ದೀವಿ ಅಂತ ಕೇಳಿದ್ರೆ ನಾವು ಆಫೀಸಲ್ಲಿ ವ್ಯವಸ್ಥೆ ಮಾಡ್ತೇವೆ ಸರ್. ಈ ಕಾರ್ಯಕ್ರಮನ ನಾವು ಸೋಮಣ್ಣ ಅವರು ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದ್ದದ್ರಿಂದ ಅಣ್ಣ ಸೋಮಣ್ಣ ಇಲ್ಲಿ ಜಾಗ ಇಲ್ಲ ಇಲ್ಲಿ ಅಂತ ಹೇಳಿದಕ್ಕೆ ನನ್ನ ಚೌಟ್ರಿಯಲ್ಲಿ ಉಚಿತವಾಗಿ ನೀನು ಮಾಡ್ಕೊಳಪ್ಪ ಅಂತ ಹೇಳ್ತಾ ಆ ಚೌಟ್ರಿಯಲ್ಲಿ ಹೆಚ್ಚು ಕಮ್ಮಿ ಇದಕ್ಕಿಂತ ಒಂದು 700-800 ಜನ ಜಾಸ್ತಿ ಸೇರಿದರು. ಅವರ ಈ ಹಬ್ಬಗಳು ಅದೆಲ್ಲ ಇರೋದ್ರಿಂದ ಎಷ್ಟೋ ವಿದ್ಯಾರ್ಥಿಗಳು ಕಾರ್ಯಕ್ರಮಗಳಿದೆ ಸರ್. ನಾವು ನಿಮ್ಮ ಆಫೀಸಲ್ಲಿ ಬಂದು ಪ್ರತಿಭಾ ಪುರಸ್ಕಾರ
ಇಲ್ಲಿ ನೋಡಿ ಅಣ್ಣ, ಹಣ ಹಂಗೆ ಸರ್ಟಿಫಿಕೇಟ್ ಕೊಡಿ ಹಂಗೆ. ಸ್ವಲ್ಪ ಸೈಡ್.
ನೋಡಿ, ಎಕ್ಸ್ಚೇಂಜ್ ಮಾಡ್ತಾರೆ, ಎಕ್ಸ್ಚೇಂಜ್ ಮಾಡ್ತಾರೆ. ಇಲ್ಲಾಂದ್ರೆ ಹೊಟ್ಟೆ ಇಲ್ಲೇ ಕೊಟ್ಬಿಟ್ರೆ ಮನೆಗೆ ಹೊಟ್ಟೋಗ್ತಾರೆ ಇಷ್ಟೊತ್ತಿಗೆಲ್ಲ.
ಅಲ್ಲೇ ನಿಂತ್ಕೊಳ್ಳಿ ಗುರು.
ಎಲ್ಲ ಗಣ್ಯರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಜೋರು ಚಪ್ಪಾಳೆ ಒಂದ್ಸತಿ ಪ್ಲೀಸ್.
ಹಾಗೆ ಹಾಗೆ.
ಆಯ್ತಾ, ಕೇಳಿಸ್ತಾ ಇದೆಯಾ? ಇವತ್ತಿನ ದಿವಸ ನಾವು ಅಲ್ಲಿ ಇಲ್ಲಿ ಮಾಡ್ತಾ ಇದ್ವಿ.
ಅವರು ನಮ್ಮದೇ ಜಾಗ ಆಯ್ತಲ್ಲ ಇಲ್ಲಿ ಮಾಡಿ ಅಂತ ಹೇಳಿದ್ರು. ಅದಕ್ಕೆ ನಮ್ಮ ಇಂಟರ್ರಾಜಣ್ಣ ಅವರೆಲ್ಲ ಹೇಳಲ್ವ, ಅವರು ಇದರಲ್ಲೂ ಮಾತಾಡಿದ್ರು, ನಮ್ಮದೇ ಜಾಗದಲ್ಲಿ ಮಾಡಿ ನಮ್ಮ ಸಮಾಜಕ್ಕೆ ಗೊತ್ತಾಗುತ್ತೆ, ಇದನ್ನು ನಾವು ಎಲ್ಲರಿಗೂ ಒಂದು ತಿಳುವಳಿಕೆ ಬರುತ್ತೆ. ಇದೆಲ್ಲ ಭಾಳ ಖುಷಿಯಾಗಿ ಸಮಾಜದಲ್ಲಿ ಇಲ್ಲಿ ಮಾಡೋದ್ರಿಂದ ಇಲ್ಲಿ ಭಾಳ ಡೆವಲಪ್ಮೆಂಟ್ ಕೆಲಸಗಳು ಆಯ್ತಾ ಇದೆ, ನಡೀತಾ ಇದೆ. ನೀವೆಲ್ಲ ನೋಡ್ತಾ ಇದ್ದೀರಾ, ಕಾಮಗಾರಿಗಳೆಲ್ಲ ನಡೀತಾ ಇದೆ. ಅದಕ್ಕೆ ಸರ್ಕಾರದ ಸಹಕಾರಗಳು ಬೇಕು, MLAಗಳ ಸಹಕಾರಗಳು ಎಲ್ಲ ಬೇಕು. ನಾವು ಎಲ್ಲ ನಮ್ಮ ಸಂಘದಿಂದನೂ ಎಲ್ಲರೂ ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಒಂದು ವಿದ್ಯಾರ್ಥಿಗಳನ್ನು ಅಭಿವೃದ್ಧಿ ಪಡಿಸ್ಬೇಕು, ಈ ವಿದ್ಯಾರ್ಥಿಗಳಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅನುಕೂಲ ಆಗಬೇಕು ಅನ್ನೋ ರೀತಿಯಲ್ಲಿ ಶ್ರೀಯುತ ಪಾರ್ಥಸಾರಥಿಯವರು ಮತ್ತು ನಾವು ಎಲ್ಲರೂ ನಮ್ಮ ಯದುಕುಮಾರು ನಮ್ಮ ಟೀಮು ಪೂರ್ತ ಎಲ್ಲರೂ ಕೂಡ ಶ್ರಮ ವಹಿಸ್ತಾ ಇದ್ದೀವಿ. ಪ್ರಿಯ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅನುಕೂಲ ಆಗುತ್ತೆ, ಹೃದಯ ಭಾಗದಲ್ಲಿದೆ, ಯಾಕೆಂತಾರೆ ಹತ್ರದಲ್ಲಿರೋದ್ರಿಂದ ಎಲ್ಲ ಟ್ರಾನ್ಸ್ಪೋರ್ಟಿಂಗ್ ಎಲ್ಲದಕ್ಕೂ ಅನುಕೂಲ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾವು ಈ ಒಂದು ಕಾರ್ಯಕ್ರಮವನ್ನು ಇಲ್ಲೇ ಮಾಡಿಕೊಂಡು ಹೆಚ್ಚು ಜನಗಳೆಲ್ಲ ಬಂದಾಗಿ ತುಂಬ ಸಕ್ಸಸ್ ಆಯಿತು. ಅದಕ್ಕೆ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸೋಕ್ಕೆ ಇಷ್ಟಪಡ್ತೀನಿ. ಹೌದು ಹೌದು. ಈಗ ಅನಂತಣ್ಣ ಅವ್ರಿಗೆ ನಮ್ಮ ಜನಾಂಗದಲ್ಲಿ ನಾಯಕರು ಇರೋದವ್ರು ಒಬ್ಬರೇ. ಇವಾಗ ಇನ್ಯಾರು ನಮಗೆ ಸ್ಟೇಟ್ ಲೆವೆಲ್ ನಾಯಕರು ಯಾರೂ ಇಲ್ಲ. ಈಗ ಅವ್ರಿಗೆ ಮುಂದಿನ ದಿನಗಳಲ್ಲಿ ಈಗ MLC seat ಬೇಕಿತ್ತು. MLC ಸಿಗೋದಕ್ಕೆ ಅದು ಸ್ವಲ್ಪ ಕಷ್ಟ ಸಾಧ್ಯ. ಈಗ ನಿಗಮ ಮಂಡಳಿಗಳಲ್ಲಿ ಯಾವ್ದಾದ್ರು ಒಂದು ಉತ್ತಮವಾದ ಒಂದು ಅವ್ರಿಗೆ ಸ್ಥಾನಮಾನ ಸಿಗಲೇಬೇಕು. ಸಿಗಲಿಲ್ಲ ಅಂತಂದರೆ ಅಣ್ಣವರ ನೇತೃತ್ವದಲ್ಲಿ ನೋಡಿ ಎಡಬಲ ನನ್ನ ಜೊತೆಲಿದ್ದಾರೆ, ಇವರ ನೇತೃತ್ವದಲ್ಲಿ ನಾವು ವಿಧಾನಸೌಧ ಚಲೋ ಆಗಿ ದೊಡ್ಡ ಮಟ್ಟದಲ್ಲಿ ನಾವು ಹೋರಾಟ ಮಾಡೋದಕ್ಕೆ ಅಂತೂ ರೆಡಿಯಾಗಿದ್ದೀವಿ. ಯಾಕೆಂತಂದರೆ ನಾವು ತುಳಿತ ಸಮಾಜಕ್ಕೆ ಯಾರು ಮಾಡೋರು ಯಾರು? ಈಗ ಸನ್ಮಾನ್ಯ ಸಿದ್ದರಾಮಯ್ಯ ಸರ್ಕಾರದವ್ರು ಹೇಳ್ತಾ ಇದ್ದಾರೆ, ಹಿಂದುಳಿದವ್ರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ನಾವು ಮೈಕ್ರೋಸ್ಕೋಪಲ್ಲಿ ಇರೋದ್ರಿಂದ ನಮ್ಮ ಸಮಾಜಕ್ಕೆ ಒಂದು ನಿಜ ಒಂದು ಇದ್ರದ್ದು ಅಧ್ಯಕ್ಷ ಸ್ಥಾನ ಯಾವ್ದಾದ್ರು ಒಂದು ಕೊಡಬೇಕು, ಅನಂತಣ್ಣ ಅವ್ರಿಗೆ ಕೊಡಲೇಬೇಕು. ಇಲ್ಲ ಅಂತಂದರೆ ನಾವು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೀವಿ ಅನ್ನೋಂಥ ಈಗ ಆಲ್ರೆಡಿ ಮನವಿ ಕೊಟ್ಟಿದ್ದೀವಿ, ಕೆಲವು ಸಭೆ ಸಮಾರಂಭಗಳೆಲ್ಲ ಹೇಳಿದ್ದೀವಿ. ಈ ವೇದಿಕೆ ಮುಖಾಂತರನೂ ಕೂಡ ನಾವು ಆಗ್ರಹ ಪಡಿಸ್ತಾ ಇದ್ದೀವಿ. ಇವತ್ತು ದಿವಸ 60ರಿಂದ 70 ಜನಕ್ಕೆ ಅಂತ ನಾವು ಎಸ್ಟಿಮೇಟ್ ಹಾಕೊಂಡಿದ್ವಿ. ನೀವೇ ನೋಡಿದ್ರಿ, ಕಾರ್ಯಕ್ರಮಗಳ ಇನ್ನೂ ಮುಗಿತಾನೇ ಇಲ್ಲ. ಹೆಚ್ಚು ಕಮ್ಮಿ ಇವಾಗ ಒಂದು 30ರಿಂದ 40 ಜನ ಹುಡುಗರು ಮಧ್ಯದಲ್ಲಿ ಬಂದು ಸೇರಿದ್ದಾರೆ. ಎಲ್ಲ ಹೆಚ್ಚು ಕಮ್ಮಿ 100 ಮೇಲೆ ದಾಟಿದೆ. ಈ ತುಂಬ ಎಲ್ಲ ಯಾವ ರೀತಿ ನಡೀತು ಅಂತ ನೀವೇ ಹೇಳಬೇಕು. ಕಾರ್ಯಕ್ರಮ ಇಷ್ಟೊತ್ತು ಕ್ಲೀನಾಗಿ ಎಲ್ಲ ಎಲ್ಲ ನಡೆಸ್ಕೊಟ್ಟಿದ್ದಾರೆ. ಯಾಕೆ ನಾನು ಅಧ್ಯಕ್ಷನಾಗಿ ನಮ್ಮ ಎಲ್ಲ ಹಿರಿಯರಾದಂಥ ಪಾರ್ಥಣ್ಣವ್ರಿಗೆ, ನಮ್ಮ ಸಹೋದರರಾದಂಥ ಇಂಟರ್ರಾಜಣ್ಣವ್ರಿಗೆ, ಎಲ್ಲರೂ ಕೂಡ ಈ ಕಾರ್ಯಕ್ರಮದ ಭಾಗವಹಿಸುವಂಥ ಎಲ್ಲ ಅಧ್ಯಕ್ಷರಿಗೆ, ಪದಾಧಿಕಾರಿಗಳಿಗೆ, ಸಹಕಾರ ಮಾಡಿದಂಥ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಮೈಸೂರು ಜಿಲ್ಲಾ ಗಾಣಿಗ ಅಧ್ಯಕ್ಷರಾಗ್ಬೋದು, ಮೈಸೂರು ನಗರ ಗಾಣಿಗ ಅಧ್ಯಕ್ಷರು ಕಾಣಿಸ್ತಾ ಇಲ್ಲ.
ಇಲ್ಲೇ ಅವರು ಊರಲ್ಲಿಲ್ಲ ಅಂತ ಕಾಣಿಸ್ತದೆ, ಔಟ್ ಆಫ್ ಸ್ಟೇಷನ್ ಹೋಗಿರ್ಬೋದು, ಇದ್ದಿದ್ರೆ ಬರ್ತಿದ್ರು. ಹಾಂ, ಜ್ಯೋತಿ ಮಠದಲ್ಲಿ ಮುಖ್ಯವಾಗಿ ಪಾರ್ಥಸಾರಥಿ ಅವರು ಇದ್ದಾರೆ, ಇಲ್ಲಿ ಹುಣಸೂರು ತಾಲೂಕಿನವ್ರು ಇದ್ದಾರೆ, ನಂಜನಗೂಡವ್ರು ಬಂದಿದ್ದಾರೆ, ನಂಜನಗೂಡು ತಾಲೂಕಿನವ್ರು ಬಂದಿದ್ದಾರೆ, ನರಸೀಪುರದವ್ರು ಬರಬೇಕಿತ್ತು, ಅವರು ಇವತ್ತು ಊರಲ್ಲಿ ಇಲ್ದಿರೋದ್ರಿಂದ ಅವರು ಪರ್ಮಿಷನ್ ಹೇಳಿದ್ರು. ಇಲ್ಲಿ ನಾನು ನಮ್ಮ ಮೂರು ಜಿಲ್ಲೆ ಅಧ್ಯಕ್ಷ ನಾನಿದ್ದೀನಿ. ಮೈಸೂರು ನಗರದ ಹೃದಯ ಭಾಗದ ಸ್ವಾತಂತ್ರ್ಯ ಪೂರ್ವದಲ್ಲಾದಂಥ ಇದು ಮೈಸೂರು ಗಾಣಿಗ ವಿದ್ಯಾರ್ಥಿ ನಿಲಯ ಅದರ ಅಧ್ಯಕ್ಷರಿದ್ದಾರೆ. ಇವರಿದ್ದರೆ ಎಲ್ಲರೂ ಇಡೀ ನಮ್ಮ ರಾಜ್ಯದ ಎಲ್ಲರೂ ಇದ್ದಂಗೆ ಅಂತ ನಾನಾದರೂ ಭಾವಿಸ್ತೇನೆ.
ಕೂಡ ಗಾಣಿಗ
ಇಲ್ಲೇದು ಅದು ಒಂದು ಸಮಾಜದ್ದೇ, ನಮ್ಮ ಸಮಾಜದ್ದೇನೆ. ಅಲ್ಲೂ ಜಿಲ್ಲಾ ಮಟ್ಟದಲ್ಲಿ ಮಕ್ಕಳು ಮಾಡ್ತಾಯಿದ್ದಾರೆ, ಮಾಡಲಿ ಬಿಡಿ. ಯಾಕಂತಂದರೆ ಕಾರ್ಯಕ್ರಮ ಎಲ್ಲರಿಗೂ ಆದರೆ ನಮ್ಮ ಮಕ್ಳಿಗೆ ತಾನು ಅನುಕೂಲ ಆಗೋದು. ಎಲ್ಲರೂ ಈಗ ನಾವೇ ಎಲ್ಲರೂ ಮಾಡ್ದೋ ಅನ್ನೋದಲ್ಲ, ಅವರು ಮಾಡ್ತಾಯಿದ್ದಾರೆ. ಅದು ಸಮಾಜದ ಮಾಡ್ಬೋದಿತ್ತು.
ಎಲ್ಲ ಒಟ್ಟಿಗೆ ಸೇರಿ ಮಾಡ್ಬೋದಿತ್ತಲ್ಲ.
ಮುಂದಿನ ದಿನಗಳಲ್ಲೆಲ್ಲ ಒಟ್ಟಿಗೆ ಆಗ್ತದೆ ಅಲ್ವೇ ಅಂತ ಆಶಯ ನಾವು ವ್ಯಕ್ತಪಡಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಒಟ್ಟಾಗ್ತದೆ. ಬಟ್ ಸಮಾಜಕ್ಕೆ ಅನುಕೂಲ ಆಯ್ತದೆ, ಇದರಿಂದ ಏನು ಕೆಟ್ಟದಾಗೋದಿಲ್ಲ. ಮಕ್ಕಳು ಇನ್ನೂ ಹೆಚ್ಚಿನ ಮಕ್ಕಳು ಇಲ್ಲಿ ಬಿಟ್ಟು ಹೋಗಿರೋಂಥ ಮಕ್ಕಳು ಅಲ್ಲಿ ಸಿಗ್ಬೋದು, ಅಲ್ಲಿ ಬಿಟ್ಟಿರೋಂಥ ಮಕ್ಕಳು ಇಲ್ಲಿ ಸಿಗ್ಬೋದಲ್ವಾ?
ಇನ್ನು ವಿಜಯ್ ಕುಮಾರ್ ಅವರು ರೈಲ್ವೆ ಇಲಾಖೆಯಲ್ಲಿ ಡೈರೆಕ್ಟರ್ ಆಗ್ತಾರೆ, ಮತ್ತೆ ಇಲ್ಲಿ ಸಮುದಾಯದ ವಿಚಾರ ಬಂದಾಗ ಮುಂದೆ ನಿಂತ್ಕೊಂಡು ಕಾರ್ಯಕ್ರಮ ಮಾಡ್ತಾರೆ.
ಅದರಿಂದ ಹೌದು ಹೌದು.
ಏನು ನಿರೀಕ್ಷೆ ಇದೆ ಅಂತ ವಿಜಯ್ ಕುಮಾರ್ ಅವ್ರದ್ದು?
ಚುನಾವಣೆಗೆ
ಛೇ ಛೇ ಛೇ, ಆ ಥರ ಎಲ್ಲ ಏನಿಲ್ಲ. ನಾನು ಕೇಂದ್ರ ಸರ್ಕಾರದ ಹುದ್ದೆಯಲ್ಲಿದ್ದೇನೆ, ಅದ್ರ ಜವಾಬ್ದಾರಿನೆಲ್ಲ ಮುಟ್ಸೋಂಥ ಐಡಿಯಾ ಇದೆ. ಸಕ್ರಿಯವಾಗಿ ಇದಕ್ಕೆ ಮೂಲ ಕಾರಣ ನನ್ನ 30-40 ವರ್ಷದಲ್ಲಿ ಈ ಹಾಸ್ಟ್ಲಿಗೆ ಕರ್ಕೊಬಂದ್ಬಿಟ್ಟವ್ರೆ ಸನ್ಮಾನ್ಯ ಶ್ರೀ ಪಾರ್ಥಸಾರಥಿಯವರು. ಕರ್ಕೊಬಂದ್ಬಿಟ್ಟು ನನ್ನ ರೈಲ್ವೆ ಇಲಾಖೆಯಲ್ಲಿ ಎಲ್ಲ ಒಳ್ಳೆ ಹೆಸರು ಮಾಡಿದ್ದೆ ಅಂತೇಳಿ ನನ್ನ ಬಂದಿಲ್ಲಿ ಖಜಾಂಚಿ ಮಾಡಿ ಸೇವೆ ಮಾಡೋಂಥ ಅವಕಾಶ ಮಾಡಿಕೊಟ್ರು. ಅದನ್ನು ಈ ಮಟ್ಟದಲ್ಲಿ ಬೆಳೆಸ್ಕೊಂಡು ಬಂದಿದ್ದೀನಿ. ಮುಂದಿನ ದಿನಗಳಲ್ಲಿ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಯಾವ ಥರ ಇದೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಸಕ್ರಿಯವಾಗಿ ನಾನು ಜನರ ಸೇವೆಯಲ್ಲಿ ಇರ್ತೀನಿ. ರಿಟೈರ್ಡ್ ಆದಮೇಲೂ ಕೂಡ ಜನರ ಸೇವೆಗೆ ನಾನು ಬರ್ತೀನಿ. ಅದ್ರ ಮುಂದಿನ ದಿನಗಳಲ್ಲಿ ಏನಾಗ್ತದೆ ಅದು ನಿಮ್ಮೆಲ್ಲರ ಆಶೆ. ಗುರು ಹಿರಿಯರು ಇದ್ದಾರೆ, ಅವರೆಲ್ಲ ಅವರವ್ರ ಮಾರ್ಗದರ್ಶನದಂತೆ ಮುಂದೆ ನಡೀತೀನಿ ನಾನು.
ಏನೋ ಒಂದು ಇವತ್ತು ನಡೆದಿದೆ ಪ್ರತಿಭಾ ಪುರಸ್ಕಾರ ವಿದ್ಯಾರ್ಥಿಗಳಿಗೆ, ಬಟ್ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳಂತೂ ವಿದ್ಯಾರ್ಥಿನಿಯರೇ ಹೆಚ್ಚಾಗಿರೋದು ತುಂಬ ಸಂತೋಷ ಆಗಿದೆ. ಅಂದರೆ ಇದರಿಂದ ಏನಾಗಿದೆ ಅಂದರೆ ನಮ್ಮ ಸಮಾಜದಲ್ಲಿ ಹೆಣ್ಣು ಮಕ್ಕಳು ತುಂಬ ಓದಿ ಮುಂದೆ ಬರ್ತಾಯಿದ್ದಲ್ಲ, ಅದು ಒಂದು ನಾವು ಎದೆ ತಟ್ಟಿ ಹೇಳ್ಕೊಳ್ಳೋಂಥ ಒಂದು ವಿಚಾರ ಆಗಿದೆ. ಆಮೇಲೆ ಎರಡನೇದಾಗಿದೆ, 4ನೇ ತಾರೀಕು ಒಂದು ಕಾರ್ಯಕ್ರಮ ಇದೆ. ಬಟ್ ನಿಮ್ಮಲ್ಲಿ ಜಿಲ್ಲಾಧ್ಯಕ್ಷರು, ನಗರಾಧ್ಯಕ್ಷರು ಇಲ್ಲ ಅಂತೇಳಿದ್ರೆ ಮೈಸೂರು ಜಿಲ್ಲಾ ಜ್ಯೋತಿಪರ್ಣ ಗಾಣಿಗರ ಸಂಘದ ಅಧ್ಯಕ್ಷ ನಾನು ಪಾರ್ಥಸಾರಥಿಯವರೇನೆ ಗೌರವ ಅಧ್ಯಕ್ಷರು. ಈಗ ಅಲ್ಲಿ ಈ ಹಿಂದಿನಿಂದ ಒಂದು ಗಾಣಿಗರ ಸಂಘ ಅಂತ ಜಿಲ್ಲಾ ಮಟ್ಟದಿದೆ. ಅವರು ಪ್ರತಿಭಾ ಪುರಸ್ಕಾರ 4ನೇ ತಾರೀಕು ಮಾಡ್ತಾಯಿದ್ದಾರೆ. ಇಲ್ಲೇನಾಗಿದೆ ಅಂದರೆ ಅವ್ರು ಮಾಡ್ತಾ ಇರೋದ್ರಿಂದ ನಮಗೆ ಸಂತೋಷ ಇದೆ. ಕಾರಣ ಅಂದರೆ ನಮ್ಮ ಸಮಾಜದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರಕ್ಕೆ ಕಾಂಪಿಟೇಷನಲ್ಲಿ ನಡೀತಾ ಇದೆಯಲ್ಲ, ಆ ಕಾರ್ಯಕ್ರಮಕ್ಕೂ ನಮಗೂ ಸಂಪೂರ್ಣ ಸಹಕಾರ ಇದೆ, ಸಂತೋಷವೂ ಇದೆ. ಮುಂದಿನ ವರ್ಷ ಇದರಲ್ಲೂ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಆಲೋಚನೆ ಮಾಡಿದ್ದೀವಿ, ಮಾಡ್ತೀವಿ. ತಮ್ಮೆಲ್ಲ ಸಹಕಾರ ಬೇಕು.
ಜನಾಂಗದಲ್ಲಿ ಒಗ್ಗಟ್ಟಿಲ್ಲ ಅಂತ ಒಂದು ಬೇಸರ ಇತ್ತು. ಆದರೆ ಇವತ್ತು 0.75% ಒಗ್ಗಟ್ಟಿದೆ ಅಂದ್ಬಿಟ್ಟು ನಮ್ಮ ಪಾರ್ಥಸಾರಥಿ ಅಂಕಲು ಮತ್ತು ವಿಜಯ್ ಕುಮಾರ್ ಸರು ಎಲ್ಲರೂ ಒಗ್ಗಟ್ಟಿದೆ ಅಂತ ಈ ಫಂಕ್ಷನ್ ಮಾಡಿಬಿಟ್ಟು ಸಾಬೀತು ಮಾಡಿದ್ರು. ನಮಗೆ ಇದೇ ರೀತಿ ಮುಂದುವರ್ಕೊಂಡು ನಮ್ಮ ಗಾಣಿಗ ಸಂಘದ ಅಭಿವೃದ್ಧಿ ಏಳಿಗೆ ಮಾಡಬೇಕು ಅಂತ ಇವ್ರ ಹತ್ರ ನಾವು ಕೇಳ್ಕೊತಾ ಇದ್ದೀವಿ. ಸಪೋರ್ಟ್ ಇರಬೇಕು, ಸಪೋರ್ಟ್ ಇರೋದ್ರಿಂದ ಎಲ್ಲನೂ ಸಾಧಿಸ್ಬೋದು ಅಂತ ಅಂದ್ಕೊಂಡು ಇವತ್ತು ಈ ಸಾಕ್ಷಿ ಆಯಿತು ಈ ವೇದಿಕೆ. ಅದರಿಂದಾಗಿ ಇದೇ ಥರ ಮುಂದುವರ್ಕೊಂಡು ಬರಲಿ ಅನ್ನೋದು ನಮ್ಮ ಆಶಯ ಸರ್.